Yellamma ಏಕೆ ಬಂದಿರಬಹುದು ಎನ್ನುವುದೇ ತಿಳಿಯುತ್ತಿಲ್ಲವಲ್ಲ. ಏನಾದರೂ ಮಾತನಾಡುವುದಿತ್ತೋ ಏನೋ. ನಾನು ಅವಳನ್ನು ಮಾತನಾಡಿಸುವುದಕ್ಕೂ ಆಗಲಿಲ್ಲ. ಪಾಪ, ಅವಳು ಖಂಡಿತವಾಗಿಯೂ ಬೇಸರ ಮಾಡಿಕೊಂಡಿರುತ್ತಾಳೆ.
ರೇಣುಕೆ, ರೇಣುಕೆ, ರೇಣುಕೆ,
ಅಮ್ಮ, ನಿಮ್ಮ ಬಳಿ ಏನೋ ಮಾತನಾಡುವುದಿತ್ತು. ನಾನೇ ನಿಮ್ಮನ್ನು ಕರೆಯೋಣ ಎಂದಿದ್ದೆ.
ಏನು ವಿಷಯ ಕಂದ?
ಅಮ್ಮ, ಯಲ್ಲಮ್ಮ ಇಂದು ಅರಮನೆಗೆ ಬಂದಿದ್ದಳು. ಆದರೆ ನನ್ನ ಕೆಲಸ ಕಾರ್ಯದ ಒತ್ತಡದಿಂದ ಅವಳನ್ನು ಮಾತನಾಡಿಸುವುದಕ್ಕೆ ಆಗಲಿಲ್ಲ. ಅದಕ್ಕೆ
ಸಾಕು ರೇಣುಕೆ, ಸಾಕು. ನಿನ್ನ ಹಾಗೂ ಯಲ್ಲಮ್ಮನ ಸ್ನೇಹ ನಿನ್ನೆ ಮೊನ್ನೆದೇನಲ್ಲವಲ್ಲ. ಬಾಲ್ಯದಿಂದಲೂ ನೀವಿಬ್ಬರು ಸ್ನೇಹಿತೆಯರು. ಹಾಗಾಗಿ ಯಲ್ಲಮ್ಮನಿಗೆ ಯಾವಾಗ ಬೇಕಾದರೂ ಈ ಅರಮನೆಗೆ ಬರುವ ಸ್ವಾತಂತ್ರ್ಯವಿದೆ ಅಲ್ಲವೇ? ಯಾವುದೋ ಕೆಲಸದ ಮೇಲೆ ಬಂದಿರಬಹುದು ಅಥವಾ ನೀಲಕಂಠನನ್ನು ಕಾಣಲು ಬಂದಿರಬಹುದು. ಮಕ್ಕಳಂತೆ ಚಿಕ್ಕ ಚಿಕ್ಕ ವಿಷಯಗಳಿಗೂ ತಲೆ ಕೆಡಿಸಿಕೊಳ್ಳುವುದನ್ನು ಮೊದಲು ನೀನು ನಿಲ್ಲಿಸಬೇಕು ರೇಣುಕೆ.
ನನ್ನ ತಳಮಳ ನಿಮಗೆ ಅರ್ಥವಾಗುತ್ತಿಲ್ಲ ಅಮ್ಮ. ಅವಳು ಯಾವುದೋ ಸಮಸ್ಯೆಯಲ್ಲಿದ್ದಾಳೆ. ನಾನು ಈಗಲೇ ಹೋಗಿ ಅವಳನ್ನು ಭೇಟಿ ಮಾಡಿಕೊಂಡು ಬರುತ್ತೇನೆ.
ರೇಣುಕೆ, ನೀನೀಗ ಎಲ್ಲಿಗೂ ಹೋಗುವುದು ಬೇಡ ರೇಣುಕೆ. ಯಲ್ಲಮ್ಮ ಅರಮನೆಗೆ ಬಂದು ಹೋಗಿರುವುದೇನು ದೊಡ್ಡ ವಿಷಯವಲ್ಲ. ಈಗ ನೀನು ತಲೆ ಕೆಡಿಸಿಕೊಳ್ಳಬೇಕಾದ ವಿಷಯ ಬೇರೆಯದೇ ಇದೆ.
ಅಲ್ಲ ಅಮ್ಮ, ಅದು
ರೇಣುಕೆ, ಸ್ವಲ್ಪವಾದರೂ ತಲೆಯಲ್ಲಿ ಬುದ್ಧಿ ಇರುವವರಂತೆ ವರ್ತಿಸು.
ಈಗೇನಾಯಿತು ಎಂದು ನನ್ನ ಮೇಲೆ ಇಷ್ಟೊಂದು ರೇಗಾಡುತ್ತಿದ್ದೀರಿ? ಅಂತಹ ತಪ್ಪು ನಾನೇನು ಮಾಡಿದ್ದೇನೆ ಅಮ್ಮ?
ನಿನಗೆ ನೀನು ಮಾಡುತ್ತಿರುವುದು ಸರಿ ಎಂದೇ ಅನಿಸುತ್ತಿರಬಹುದು ರೇಣುಕೆ, ಆದರೆ ನೋಡುವವರ ದೃಷ್ಟಿಗೆ ಹಾಗಾಗುವುದಿಲ್ಲ ಅಲ್ಲವೇ? ನಿನ್ನ ದೊಡ್ಡಮ್ಮನವರಿಗೆ ನೀನು ಯಾರನ್ನು ಪ್ರೀತಿಸುತ್ತಿರುವೆ ಎನ್ನುವ ಅನುಮಾನ ಈಗಾಗಲೇ ಮೂಡಿದೆ. ನಿನ್ನ ತಂದೆಯವರು ನೀನು ಯಾವಾಗಲೂ ಹೊರಗಿನ ವಿಷಯದ ಬಗ್ಗೆ ಆಸಕ್ತಿ ತೋರುವುದನ್ನು ಗಮನಿಸುತ್ತಿದ್ದಾರೆ. ಅವರಿಗೂ ನಿನ್ನ ಮೇಲೆ ಸಂದೇಹವಿದೆ. ಹಾಗಾಗಿ ಎಲ್ಲ ಹೊಣೆಗಾರಿಕೆಗಳನ್ನು ನಿನ್ನ ಮೇಲೆ ಹೊರಿಸಿ ನಿನ್ನನ್ನು ಅರಮನೆಯಲ್ಲಿ ಇರುವಂತೆ ನೋಡಿಕೊಳ್ಳುತ್ತಿದ್ದಾರೆ.
ಅದೆಲ್ಲವೂ ನನಗೆ ಗೊತ್ತು ಅಮ್ಮ.
ಹಾಗಾದರೆ ಅದರ ಬಗ್ಗೆ ನಿನಗೆ ಚಿಂತೆ ಇಲ್ಲವೇ ರೇಣುಕೆ?
ಈಗ ಎಲ್ಲರಲ್ಲಿಯೂ ಇರುವುದು ಅನುಮಾನವಷ್ಟೇ ಅಲ್ಲವೇ ಅಮ್ಮ? ಅದೆಲ್ಲವನ್ನು ಬಗೆಹರಿಸುವುದಕ್ಕೆ ನೀವಿದ್ದೀರಲ್ಲವೇ? ನೀವೇ ಹೇಗಾದರೂ ಮಾಡಿ ಅಪ್ಪನ ಮನ ಒಲಿಸುತ್ತೀರಿ, ಅವರ ಸಂದೇಹವನ್ನು ದೂರ ಮಾಡುತ್ತೀರಿ ಎನ್ನುವ ವಿಶ್ವಾಸ ನನಗಿದೆ.
ಇಂತಹ ಅತಿರೇಕದ ಭರವಸೆಗಳನ್ನು ಇಟ್ಟುಕೊಳ್ಳಬೇಡ ರೇಣುಕೆ.
ಆದಷ್ಟು ನೀನು ನಿನ್ನ ಹೊರಗಿನ ಕೆಲಸಗಳನ್ನು ನಿಲ್ಲಿಸುವುದೇ ಒಳ್ಳೆಯದು.
ಅದು ಹೇಗೆ ಸಾಧ್ಯವಾಗುತ್ತದೆ ಅಮ್ಮ? ನಾನು ಹೊರಗೆ ಹೋದರಷ್ಟೇ ಜಮದಗ್ನಿ ಹಾಗೂ ಯಲ್ಲಮ್ಮಳನ್ನು ಭೇಟಿಯಾಗುವುದಕ್ಕೆ ಸಾಧ್ಯ. ಅದು ಅಲ್ಲದೆ ಜಮದಗ್ನಿ ಈಗ ತಾನೇ ಒಂದು ದೊಡ್ಡದಾದ ಕಾರ್ಯದಲ್ಲಿ ಜಯ ಸಾಧಿಸಿ ರುಚಿಕರ ಮೆಚ್ಚುಗೆಗೆ ಪಾತ್ರನಾಗಿದ್ದಾನೆ. ಅವರ ಪ್ರೀತಿಯನ್ನು ಗಳಿಸಿದ್ದಾನೆ. ಮುಂದೆ ಅಪ್ಪನ ವಿಶ್ವಾಸವನ್ನು ಅವನು ಗಳಿಸುತ್ತಾನೆ ಎನ್ನುವ ನಂಬಿಕೆ ನನಗಿದೆ.
ಏನು ರೇಣುಕೆ, ಏನು ನಿನ್ನ ಕತೆ?
ಏನಿಲ್ಲ ದೊಡ್ಡಮ್ಮ, ಅದು ಅದು
ಹಾ, ನಾನು ಕೇಳಿಸಿಕೊಳ್ಳುತ್ತಾ ಇದ್ದೇನೆ. ಹೇಳು ರೇಣುಕೆ, ಏನಿದೆಲ್ಲ?
ಅದು ಹಾಗಲ್ಲ ದೊಡ್ಡಮ್ಮ, ಅದೇನಾಯಿತೆಂದರೆ
ಇನ್ನು ಎಷ್ಟು ದಿನ ನನ್ನಿಂದ ಸತ್ಯವನ್ನು ಮುಚ್ಚಿಡಬೇಕು ಎಂದಿದ್ದೀಯಾ ರೇಣುಕೆ? ನೀನು ಹೇಳದೆ ಹೋದರೆ ನನಗೇನು ತಿಳಿಯುವುದಿಲ್ಲ ಎಂದುಕೊಂಡಿದ್ದೀಯಾ? ರೇಣುಕೆ, ಏಕೆ ಸುಮ್ಮನೆ ನಿಂತುಬಿಟ್ಟೆ? ಮಾತು ಬರುತ್ತಿಲ್ಲವೇ? ಹ, ಇರಲಿ ಬಿಡು. ನೀನು ಏನೂ ಹೇಳದಿದ್ದರೂ ನನಗೆ ಗೊತ್ತಾಗಬೇಕಿದ್ದ ಸತ್ಯ ಗೊತ್ತಾಗಿದೆ.
ನೀವು ಏನಾದರೂ ಅಂದುಕೊಳ್ಳಿ ದೊಡ್ಡಮ್ಮ, ನೀವು ಅಂದುಕೊಂಡ ಮಾತ್ರಕ್ಕೆ ಎಲ್ಲವೂ ನಿಜವಾಗುವುದಿಲ್ಲ ಅಲ್ಲವೇ? ಏನೋ ನನಗೆ ನಿದ್ದೆ ಬರುತ್ತಿರಲಿಲ್ಲ, ಹಾಗಾಗಿ ಹೊರಗಡೆ ಓಡಾಡುತ್ತಿದ್ದೆ ಅಷ್ಟೇ. ಆದರೆ ನಿಮಗೆ ಯಾವಾಗಲೂ ಬೇರೆಯವರದ್ದೇ ಚಿಂತೆ ಅಲ್ಲವೇ?
ಸುಮ್ಮನೆ ಹೊರಗೆ ಓಡಾಡುತ್ತಿದ್ದೆಯೋ ಅಥವಾ ಯಾರನ್ನಾದರೂ ಭೇಟಿಯಾಗಲು ಹೋಗುತ್ತಿದ್ದೆಯೋ?
ನಿಮ್ಮ ತಲೆಬುಡವಿಲ್ಲದ ಪ್ರಶ್ನೆಗಳಿಗೆ ನನ್ನ ಬಳಿ ಉತ್ತರವಿಲ್ಲ ದೊಡ್ಡಮ್ಮ. ಕಣ್ಣಿಗೆ ನಿದ್ದೆ ಹತ್ತಲಿಲ್ಲ ಎನ್ನುವ ಒಂದೇ ಒಂದು ಕಾರಣಕ್ಕೆ ಕೊಳದ ಬಳಿ ಹೋಗುತ್ತಿದ್ದೆ. ಅಷ್ಟಕ್ಕೆ ನೀವು ಬಣ್ಣ ಕಟ್ಟಿ ಮಾತನಾಡುವ ಅಗತ್ಯವಿಲ್ಲ.
ನಿನ್ನ ನಿದ್ದೆ ಇಲ್ಲದ ರಾತ್ರಿಗಳು ಇನ್ನೂ ಆರಂಭವಾಗಿಲ್ಲ ರೇಣುಕೆ.
ಈಗಲೇ ಹೀಗಾದರೆ ಇನ್ನು ನಿನ್ನ ಮುಂದಿನ ದಿನಗಳು ಅದು ಹೇಗಿರುತ್ತವೆಯೋ ಏನೋ. ಇರಲಿ, ಆದಷ್ಟು ಬೇಗ ಅಭ್ಯಾಸ ಮಾಡಿಕೊಂಡರೆ ಒಳ್ಳೆಯದು. ಏಕೆಂದರೆ ಮುಂಬರುವ ಇರುಳುಗಳು ಬರೀ ನಿನ್ನ ನಿದ್ದೆಯನ್ನು ಕೆಡಿಸುವುದು ಮಾತ್ರ ಅಲ್ಲ, ನೆಮ್ಮದಿಯನ್ನು ಕೆಡಿಸುತ್ತದೆ.
ನಾರಾಯಣ ನಾರಾಯಣ. ಪಾರ್ವತಿ ದೇವಿ ಹಾಗೂ ಪರಮೇಶ್ವರರಿಗೆ ಪ್ರಣಾಮಗಳು.
ತಥಾ ನಾರದರು ಕೈಲಾಸದವರೆಗೂ ಪ್ರಯಾಣ ಬೆಳೆಸಿದ್ದಾರೆ ಎಂದ ಮೇಲೆ ಏನಾದರೂ ಸಮಾಚಾರವಿದೆಯೇ?
ಸಮಾಚಾರವಿಲ್ಲದೆ ನಾರದರು ಇಲ್ಲಿಗೆ ಬರುತ್ತಾರೆಯೇ ಸ್ವಾಮಿ?
ಆ ನಿಮ್ಮ ಮಾತು ಸತ್ಯವೇ ಮಾತೆ. ಅನಗತ್ಯವಾಗಿ ನಾನೆಲ್ಲೂ ಹೋಗುವವನು ಅಲ್ಲ, ಬರುವವನು ಅಲ್ಲ. ಹಾ, ಒಂದು ಮುಖ್ಯವಾದ ಕೆಲಸದ ಮೇಲೆ ನಾನಿಲ್ಲಿ ಬಂದಿದ್ದೇನೆ.
ಅದೇನು ನಾರದರೆ ಅಂತಹ ನಿಮ್ಮ ಮುಖ್ಯವಾದ ಕೆಲಸ?
ಏಕೆ ಶಿವನೇ, ನಾನು ಬಂದ ಕಾರಣ ನಿಮಗೆ ತಿಳಿಯದೆ? ನಿಮ್ಮ ಜ್ಞಾನದ ದೃಷ್ಟಿಗೆ ಕಾಣದಿರುವುದು ಏನಿದೆ ಮಹಾದೇವ? ಎಲ್ಲ ಬಲ್ಲ ನೀವೇ ನನ್ನನ್ನು ಪ್ರಶ್ನೆ ಮಾಡುತ್ತಿರುವುದನ್ನು ನೋಡಿದರೆ ನನಗೆ ಆಶ್ಚರ್ಯವಾಗುತ್ತಿದೆ.
ನಾರದರೆ, ಲೋಕದಲ್ಲಿ ನಿತ್ಯವೂ ಹಲವಾರು ವಿಚಾರಗಳು ಘಟಿಸುತ್ತಲೇ ಇರುತ್ತವೆ. ಅದರಲ್ಲಿ ನೀವು ಯಾವುದರ ಬಗ್ಗೆ ಮಾತನಾಡುತ್ತಿದ್ದೀರಿ ಎಂಬುದು ಊಹಿಸಲು ನನಗೆ ಕಷ್ಟವಾಗುತ್ತದೆ. ನೀವೀಗ ಹೊತ್ತು ತಂದಿರುವುದು ಭೂಲೋಕದ ಸಮಾಚಾರವನ್ನು ಅಥವಾ ದೇವಲೋಕದ ಸಮಾಚಾರವನ್ನು? ಅದೇನೆಂದು ಕೇಳುವ ಕುತೂಹಲ ನನ್ನನ್ನೂ ಕಾಡುತ್ತದೆ.
ಮಹಾದೇವ, ಅಲ್ಲಿ ಎಲ್ಲಮ್ಮ ನಿಮ್ಮನ್ನು ಕುರಿತು ತಪಸ್ಸು ಮಾಡುತ್ತಿದ್ದಾಳೆ. ಒಂದಿನಿತೂ ನೆರಳಿಲ್ಲದ ಜಾಗದಲ್ಲಿ ಒಂಟಿ ಕಾಲಿನಲ್ಲಿ ನಿಂತು ಅನವರತ ನಿಮ್ಮನ್ನೇ ಜಪ ಮಾಡುತ್ತಿದ್ದಾಳೆ. ನೀವು ನೋಡಿದರೆ ಏನು ಗೊತ್ತೇ ಇಲ್ಲ ಎನ್ನುವಂತೆ ಕುಳಿತಿದ್ದೀರಿ. ಇದು ನಿಮಗೆ ಸರಿ ಅನ್ನಿಸುತ್ತದೆಯೇ ಪರಮಾತ್ಮ?
ಕೇಳಿ ನಾರದರೆ, ನೀವೇ ಕೇಳಿ. ನಾನು ಸಹ ಸಾವಿರ ಬಾರಿ ಹೇಳಿದೆ, ಆದರೆ ಇವರು ಮಾತ್ರ ತಮ್ಮ ಪೀಠವನ್ನು ಬಿಟ್ಟು ಏಳುತ್ತಲೇ ಇಲ್ಲ.
<laughs> ಅಂದರೆ ಎಲ್ಲಮ್ಮ ನಿನ್ನ ಅಂಶ ಎನ್ನುವ ಕಾರಣಕ್ಕೆ ನಾನು ಅವಳಿಗೆ ಶೀಘ್ರವಾಗಿ ಒಲಿಯಬೇಕೆ?
ಅದೆಷ್ಟೋ ಜನ ಅಸುರರು ನನ್ನನ್ನು ಕುರಿತು ಸಹಸ್ರಾರು ವರ್ಷಗಳ ಕಾಲ ತಪಸ್ಸು ಮಾಡಿದರು. ಅವರಿಗೆ ಒಲಿಯದ ನಾನು ಈಗ ಎಲ್ಲಮ್ಮ ಕರೆದಾಕ್ಷಣ ಹೋಗಬೇಕೇ?
ತಂದೆ, ಅಸುರರ ಕಥೆಯೇ ಬೇರೆ, ಯಲ್ಲಮ್ಮನ ಕಥೆಯೇ ಬೇರೆ. ಅವರು ಮತ್ತು ಇವಳು ಒಂದೇ ಆಗುವುದಕ್ಕೆ ಹೇಗೆ ಸಾಧ್ಯ?
ರಾಕ್ಷಸರು ಲೋಕಕಂಟಕರು. ತಮ್ಮ ಸ್ವಾರ್ಥಕ್ಕಾಗಿ, ಕೇವಲ ತಮ್ಮ ಉದ್ಧಾರಕ್ಕಾಗಿ ಅವರ ತಪಸ್ಸು ಸಾಗುವುದೇ ಹೊರತು ಪರರ ಸಂರಕ್ಷಣೆಗಾಗಿ ಅಲ್ಲ.
ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ.
ಇದೇನಿದು ಆಶ್ಚರ್ಯ! ಇದು ಬರಗಾಲ ಪೀಡಿತ ಪ್ರದೇಶವಲ್ಲವೇ? ಇಲ್ಲಿನ ಜನರು ಒಂಟಿಕಾಲಿನಲ್ಲಿ ಏಕೆ ನಿಂತಿದ್ದಾರೆ? ಏನಾಗುತ್ತಿದೆ ಇಲ್ಲಿ?
ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ.
ಮೃಗಶಿರ, ಆದಷ್ಟು ಬೇಗ ನಮ್ಮ ಪುಷ್ಪಕವನ್ನು ಕೆಳಗಿಳಿಸು. ಯಾವುದಾದರೂ ಮರೆಯಲ್ಲಿ ನಿಲ್ಲಿಸು.
ಅಪ್ಪಣೆ ಪ್ರಭು.
ಓಂ ನಮಃ ಶಿವಾಯ.
ಪ್ರಭು, ಇವರೆಲ್ಲರೂ ಒಂದುಗೂಡಿ ಇಲ್ಲೇನು ಮಾಡುತ್ತಿದ್ದಾರೆ? ಜೊತೆಗೆ ರೇಣುಕೆ ಯುವರಾಣಿಯೂ ಇಲ್ಲೇ ಇದ್ದಾರೆ. ನನಗಂತೂ ಒಂದು ಅರ್ಥವಾಗುತ್ತಿಲ್ಲ ಪ್ರಭು.
ಬರಗಾಲ ಬಡಿದ ಹಳ್ಳಿಯ ಜನರು ರೇಣುಕೆಯ ನೇತೃತ್ವದಲ್ಲಿ ಧ್ಯಾನ ಮಾಡುತ್ತಿದ್ದಾರೆ. ರೇಣುಕೆಯನ್ನು ನೋಡಿದರೆ ಈ ಬರಗಾಲವನ್ನು ಹೋಗಲಾಡಿಸುವ ಪ್ರಯತ್ನದಲ್ಲಿದ್ದಾಳೆ ಎನಿಸುತ್ತಿದೆ. ಈಗ ನಿನಗೆ ಅರ್ಥವಾಯಿತೆ ಸಾರಥಿ, ನಾನು ರೇಣುಕೆಯನ್ನೇ ಏಕೆ ಬಯಸಿದೆ ಎಂದು. ಪ್ರಜೆಗಳೊಂದಿಗೆ ಬಿಂಕವಿಲ್ಲದೆ ಹೇಗೆ ಬೆರೆತಿದ್ದಾಳೆ? ನನ್ನೊಂದಿಗೆ ಅವಳು ಏಕೆ ಅಷ್ಟು ಬಿಗುಮಾನ ತೋರುತ್ತಾಳು? ಇರಲಿ, ಅದು ನನಗೆ ಇಷ್ಟವೇ.
ರೇಣುಕೆಯ ಈ ಪ್ರಯತ್ನ ಏನಾಗುತ್ತದೆಯೋ ಎಂದು ಇಲ್ಲಿಯೇ ಇದ್ದು ನೋಡೋಣ.
ಆದರೆ ಪ್ರಭು, ನೀವು ಈ ಸುಡು ಬಿಸಿಲಿನಲ್ಲಿ ಹೀಗೆ?
ಹ, ಅವಳು ನನ್ನ ಕಣ್ಣ ಮುಂದಿರುವಾಗ ನನಗೆ ಯಾವುದೂ ತಾಗುವುದಿಲ್ಲ ಸಾರಥಿ. ಇವರ ಧ್ಯಾನದ ಮಹಿಮೆಯನ್ನು ನಾನು ನೋಡಲೇಬೇಕು.
ಅಂತೂ ನಮ್ ಕಷ್ಟಕ್ಕೆ ಕೊನೆ ಹಾಡ್ಬಿಟ್ರಿ. ಈ ನಿಮ್ ಉಪಕಾರನ ನಾವ್ ಯಾವತ್ತೂ ಮರೆಯಲ್ಲ.
ನೋಡಿ, ಇಷ್ಟು ದಿನಗಳ ಕಾಲ ನೀವು ಪಡುತ್ತಿದ್ದ ಪಾಡು ಇಂದಿಗೆ ಅಂತ್ಯವಾಗಿದೆ. ಇನ್ನು ಮುಂದೆ ನೀವೇನಿದ್ದರೂ ಸಂತೋಷವಾಗಿಯೇ ಇರಬೇಕು.
ಇದೆಲ್ಲ ಆಗಿದ್ ನಿಮ್ಮಿಂದಾನೆ. ಎಷ್ಟೋ ದಿವ್ಸಗಳ ನಂತರ ಮಳೆ ಬರ್ತಾ ಇದೆ. ಈ ನೀರನ್ನ ಕುಡಿದು ನಮ್ ಜನ್ಮಕ್ಕೆ ಇನ್ಯಾವತ್ತೂ ಇಂಥ ಕಷ್ಟ ಬರಬಾರ್ದು ಅಂತ ಆಶೀರ್ವಾದ ಮಾಡಿ.
ಅಯ್ಯೋ, ಇಷ್ಟು ದೊಡ್ಡ ಮಾತೆಲ್ಲ ಆಡ್ಬಿಡಿ, ಇದ್ರಲ್ಲಿ ನಂದೇನೂ ಇಲ್ಲ, ಎಲ್ಲ ಶಿವಪ್ಪನಿಚ್ಛೆ ಅಷ್ಟೆ. ಆದ್ರೆ ನೀವಿಷ್ಟು ಪ್ರೀತಿಯಿಂದ ಕೊಟ್ಟಾಗ ನಾವು ಬೇಡ ಅಂತ ಹೇಳ್ತೀವಾ? ಹಾ ರೇಣುಕೆ, ನೀನ್ ಯಾವಾಗ ಬಂದೆ?
ನನ್ನ ಸ್ನೇಹಿತೆ ಒಬ್ಬಳೇ ಇಲ್ಲಿ ಒದ್ದಾಡುತ್ತಿರುವಾಗ ನಾನು ಅದನ್ನು ನೋಡಿಕೊಂಡು ಸುಮ್ಮನೆ ಇರಬೇಕೆ?
ಇವತ್ತಿನ ಸಂತೋಷಕ್ಕೆ ನೀವೇ ಕಾರಣವ. ನಾವು ನಮ್ಮೂರಿಗೆ ಮಳೆ ಬರುತ್ತೆ, ನಾವೆಲ್ಲ ನೆಮ್ಮದಿಯಿಂದ ಇರ್ತೀವಿ ಅಂತ ಕನ್ಸು ಮನ್ಸಲ್ಲೂ ಅನ್ಕೊಂಡಿರ್ಲಿಲ್ಲ. ನೀವು ಗಂಗೆಯನ್ನೇ ಒಲಿಸ್ಕೊಂಡು ನಮ್ಮೂರಿಗೆ ಮಳೆ ಬರೋ ಥರ ಮಾಡಿ ನಾವೆಲ್ಲ ಸುಖವಾಗಿ ಜೀವನ ಮಾಡೋದಕ್ಕೆ ನೀವೇ ದಾರಿ ಮಾಡಿಕೊಟ್ರಿ ತಾಯಿ, ದಾರಿ ಮಾಡಿಕೊಟ್ರಿ.
ಇದರ ಸಂಪೂರ್ಣವಾದ ಶ್ರೇಯಸ್ಸು ಸೇರಬೇಕಾದದ್ದು ಯಲ್ಲಮ್ಮಳಿಗೆ ಮಾತ್ರ. ಇದೆಲ್ಲವೂ ಯಲ್ಲಮ್ಮಳಿಂದಲೇ ಸಾಧ್ಯವಾಗಿತ್ತು. ಇವನೇನು ಮಾಡುತ್ತಿರಬಹುದು? ನನ್ನ ನೆನಪಿನಲ್ಲಿ ಕಳೆದು ಹೋಗಿದ್ದಾನೋ ಏನೋ. ನನಗಂತೂ ಇವನ ನೆನಪಿನಲ್ಲಿ ನಿದ್ದೆಯೇ ಬರುತ್ತಿಲ್ಲ. ಆಹಾ, ಎಷ್ಟು ಮುದ್ದಾಗಿ ಮಲಗಿದ್ದಾನೆ. ನೋಡುತ್ತಿದ್ದರೆ ಹೀಗೆ ನೋಡುತ್ತಾ ಇಲ್ಲಿಯೇ ಇದ್ದು ಬಿಡಬೇಕು ಎನಿಸುತ್ತಿದೆ. ನನಗೇನಾಗಿದೆಯೋ ಆ ಅನುಭವ ನಿನಗೂ ಆಗಬೇಕು. ನೀನು ನನ್ನನ್ನು ಹೇಗೆ ಕಾಡುತ್ತೀಯೋ ನಾನು ನಿನ್ನನ್ನು ಹಾಗೆ ಕಾಡುತ್ತೇನೆ.
ಇವಳು ಕನಸಿನಲ್ಲಿಯೂ ನನ್ನನ್ನು ಬಿಡುವುದಿಲ್ಲ ಎನಿಸುತ್ತದೆ. ಎಲ್ಲಿ ನೋಡಿದರೂ ಅವಳೇ ಕಾಣಿಸುತ್ತಾಳೆ.
ನನಗೆ ಗೊತ್ತು ಜಮದಗ್ನಿ, ಇದೆಲ್ಲವೂ ನಿನಗೆ ಭ್ರಮೆ ಎನಿಸುತ್ತಿದೆ. ಆದರೆ ನಾನು ನಿಜವಾಗಿಯೂ ಬಂದಿದ್ದೇನೆ.
ಜಮದಗ್ನಿ, ಏನಾಯ್ತು? ಏಕೆ ಹಾಗೆ ಕೂಗಿಕೊಂಡೆ?
ಅದು ಅದು ಇಲ್ಲಿ.
Udho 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 Renuka Yellamma Shri Renuka Yellamma.